ಇಪ್ಪತ್ತು ವರ್ಷ ಮುಂಚೆ ನನ್ನ ಹೇಳ್ದೆ ಕೇಳ್ದೆ ಬೇರೆ ಅವ್ರು ಬೇರೆ ಒಂದು ಕುಟುಂಬನೇ ಕಟ್ಕೊಂಡ್ರು ಶ್ರೀರಾಮಚಂದ್ರನ ವನವಾಸಕ್ಕೆ ಕಳಿಸ್ತಾರೆ ಕೈಕೈ ಆ ನೋವಲ್ಲಿ ದಶರಥ ಮಹಾರಾಜ ಸತೋಗ್ಬಿಡ್ತಾರೆ ಭರತ ರಾಮನ ಚಪ್ಪಲಿನ ಅವನ ಸಿಂಹಾಸನ ಇಟ್ಬಿಟ್ಟು ಪೂಜೆ ಮಾಡ್ತಾನೆ ಇಲ್ಲ ನೀನೇ ರಾಜ ಅಣ್ಣ ಅಂತ ಕೈಕೈಯ ರಾಮ ತುಂಬಾ ಇಷ್ಟ ಆದ್ರೆ ತನ್ನ ಮಗಂಗೋಸ್ಕರ ಈ ಕೆಲಸ ಮಾಡ್ತಾಳೆ ಆದ್ರೆ ಇಲ್ಲಿ ನನ್ನ ತಮ್ಮನೂ ನನ್ನ ಸ್ಟೆಪ್ ಬ್ರದರ್ ಅವನು ಬರತ್ತೂ ಅಲ್ಲ ನನ್ನ ಮಲ್ತಾಯಿ ನಮ್ಮ ಚಿಕ್ಕಮ್ಮ ಅವರು ಅವರು ಕೈ ಕೈ ಅಲ್ಲ ನಮ್ಮ ತಂದೆ ದಶರಥರಲ್ಲ ಆಮೇಲೆ ನಾನು ಇದೀನಲ್ಲ ನನ್ನ ವನ್ವಾಸ ಹದ್ನಾಲ್ಕು ವರ್ಷ ಅಲ್ಲ ಇಪ್ಪತ್ನಾಲ್ಕು ವರ್ಷ ಜೀವನ್ ಪೂರ್ತಿ ವನ್ವಾಸದಲ್ಲೇ ಇದ್ದೀನಿ ಆದರ್ಶ ಮಗಳಾಗು ಮಾದರಿಯಾಗು ಆದರ್ಶ ತಂದೆ ಆಗ್ಬಾರ್ದ ಇವ್ರು ಮಾಡಿದೆಲ್ಲ ಸರಿ ನಾನ್ ಪ್ರಶ್ನೆ ಮಾಡಿದ್ರೆ ಅದು ತಪ್ಪು ನಾನ್ ನ್ಯಾಯ ಕೇಳಿದ್ರೆ ಅದು ತಪ್ಪು ನಾನು ಏನಾದ್ರೂ ಮಾಡಿದ್ರು ತಪ್ಪು ನೀವ್ ಎಷ್ಟು ಜನ ಚಿಕ್ಕ ಮುಂದಿನ ಅವರು ಮುಂದೆ ಬೆಳೆಸ್ತಾ ಇರೋದು ಬೆಳೆಸೋದಾಗಿತ್ತಾನೆ ನಾನು ಅವಳು ಮಗಳಲ್ವಾ ಅವ್ರಿಗಿಂತ ಮುಂಚೆಲ್ವಾ ಇಲ್ಲಿ ನಾನು ಬೆಳೆಸ್ಬೋದಾಗಿತ್ತು ಒಂದು ಆದರ್ಶ ಮಹಿಳೆ ಆದರ್ಶ ತಾಯಿ ಆಗೋದಾಗಿತ್ತು ಅವರು ಆದರ್ಶ ಚಿಕ್ಕಮ್ಮ ಆಗೋದಾಗಿತ್ತು ಆಮೇಲೆ ನನ್ನ ತಂದೆನ ಆದರ್ಶ ತಂದೆ ಮಾಡ್ಬೋದಾಗಿತ್ತು ಯಾಕೆಂದ್ರೆ ರಾಜಕೀಯದಲ್ಲಿರೋದು ಇವರೆಲ್ಲ ಅಲ್ವಾ ಸಾರ್ವಜನಿಕ ಸೇವೆ ಸಾರ್ವಜನಿಕ ಜೀವನದಲ್ಲಿ ಇವ್ರು ಇರೋದು ಇವ್ರು ಎಂತ ಮಾದರಿ ಮತ್ತೆ ಸಮಾಜಕ್ಕೆ ಇವರಲ್ವಾ ಒಂದು ಎಕ್ಸಾಂಪಲ್ ಸೆಟ್ ಮಾಡ್ಬೇಕಾಗಿರೋ ಉದಾಹರಣೆ ಕೊಡ್ಬೇಕಾಗಿರೋ ಜಗತ್ತಿಗೆ ಇವರಲ್ವಾ ನೀವೆಲ್ಲ ಹೇಳ್ತಿರಲ್ವಾ ನಿಮ್ ತಂದ ಇರುವಂತ ಹೇಗಿರ್ಲಿ ಈ ಪ್ರಶ್ನೆಗೆ ಉತ್ತರ ಕೊಡಿ ಹೇಗಿರ್ಲಿ ಯಾವ ತಂದೆಗೆ ನನ್ನ ಪ್ರಶ್ನೆಗಳಿಗೆ ಉತ್ತರ ಇಲ್ವೋ ನಾನು ರೀಚ್ ಮಾಡಕ್ಕಾಗಲ್ವೋ ಅವ್ರ ಮನೆಗೆ ಹೋದರೆ ಅವ್ರ ಪೊಲೀಸ್ ಕರೀತಾರೆ ಅವರ ಪ್ರಶ್ನೆಗಳು ಕೇಳಿದ್ರೆ ನಂಗೆ ರಪ ಅಂತ ಹೊಡಿತಾರೆ ನಾನು ಏನೋ ತಪ್ಪು ಮಾಡಿದೆ ಅಂತ ಹೊಡ್ದಿಲ್ಲ ಅವ್ರು ನನಗೆ ಬರೀ ಅವ್ರನ್ನ ಮಾತಾಡ್ಸೋಕೆ ಹೋದ್ರೆ ಅಂತ ರಪ್ಪ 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 ಅಂತ ಹೊಡೆದ್ರು ಯಾಕೆ ಸೇರ್ ನಾನು ನೀನ್ ತಪ್ಪು ಮಾಡಿದೆ ಅಂತ ಅವ್ರನ್ನ ಮಾತಾಡ್ಸತ್ತಪ್ಪ ತಪ್ಪಾ ಕೇಳಿದ್ರೆ ನನ್ನ ಮೇಲೆ ಡಿಪೆಂಡ್ ಆಗಬೇಡ ಒಂದು ರೂಪಾಯಿ ನಿಂಗೆ ಕೊಡಲ್ಲ ನಿನ್ ಭಿಕ್ಷೆ ಬೇಡ್ಕೊಂಡು ಜೀವನ ನಡೆಸು ಜೀವನ ನಡೆಸು ಅಂತ ತಂದ ಜೊತೆ ಹೇಗೆ ಹೇಳಿ ನಾನು ನಿಮ್ ನನ್ಗೆ ಹೇಳಿ ಯಾಕಂದ್ರೆ ಈ ಪ್ರಶ್ನೆಗಳು ನಿಮ್ಮದು ಯಾಕಂದ್ರೆ ನೇರವಾಗಿ ಮಾತಾಡ್ತೀನಿ ನನ್ನ ಹತ್ರ ಕಳ್ಕೊಳ್ಳೋಕೆ ಇನ್ನೇನೂ ಇಲ್ಲ ನನ್ಗೆ ಯಾವ್ದು ಭಯನೂ ಇಲ್ಲ ಯಾಕಂದ್ರೆ ನಾನು ಜೀವನದಲ್ಲಿ ಎಲ್ಲ ಕಳ್ಕೊಂಡಿದ್ದೀನಿ ನನ್ನ ವನ್ವಾಸ ನಿರಂತರವಾಗಿ ನಡೀತಾನೆ ಇದೆ ನನ್ನ ಮೇಲೆ ಸೇರ್ ತೀರ್ಸ್ಕೊಳ್ತಾನೆ ಇದಾರೆ ಆಮೇಲೆ ಎಲ್ಲರೂ ಹೇಳ್ತಾರೆ ಒಳ್ಳೆ ಉದಾಹರಣೆ ಆಗು ಒಳ್ಳೆ ಉದಾಹರಣೆ ಆಗು ಹೇಗೆ ಉದಾಹರಣೆ ಆಗಲಿ ನಾನು ಇಷ್ಟು ವರ್ಷ ನಾನು ಒಳ್ಳೆ ಉದಾಹರಣೆ ತಾನೇ ಆಗಿದ್ದಿದ್ದು